ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಾವು ಹಲವಾರು ಕ್ಲಾಸ್ಗಳನ್ನ ಮಾಡಿದ್ದೀವಿ. ಆ ಕ್ಲಾಸಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ, ಗುರುಗಳೇ ಯಾವ ಯಾವುದೋ ಸಿದ್ಧಿಗಳನ್ನೆಲ್ಲ ಕೊಡ್ತಾಯಿದ್ದೀರ, ನಾವು ಅದನ್ನೆಲ್ಲ ತೊಗೊಂಡು ಮಾಡಿಕೊಂಡು ಬಹಳ ಅನುಕೂಲ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ನಮಗೊಂದು ಸಿದ್ಧಿ ಕೊಡಿ ಅಂಥೇಳಿ ಸುಮಾರು ಹತ್ತು ವರ್ಷಗಳಿಂದ ಕೇಳ್ತಾ ಇದ್ದಾರೆ. ನಾವು ಆಯಿತು ಅದಕ್ಕೊಂದು ವಿಡಿಯೋ ಮಾಡೋಣ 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 ಅಂದ್ಕೊಂಡಿದ್ವಿ. ಇವತ್ತು ಯಾಕೋ ಮನಸ್ಸಾಗಿದೆ ಆ ಒಂದು ವಿಡಿಯೋ ಮಾಡಿಬಿಡೋಣ ಅಂತ. ಬರೀ ನಮ್ಮ ಸ್ಟೂಡೆಂಟ್ಸ್ ಎಲ್ಲ, ನಮ್ಮ ವೀಕ್ಷಕರು ಅಷ್ಟೇ, ಆ ಒಂದು ಸಿದ್ಧಿಯನ್ನು ಮಾಡ್ಕೋಬೇಕು ಗುರುಗಳೇ ನಾವು ಕೂಡ ಅಂತ. ಟ್ರೈ ಮಾಡಿ, ನಿಮಗೆ ಆಗುತ್ತೆ ಅಂತ ನಾನು ಹೇಳಲ್ಲ, ಟ್ರೈ ಮಾಡಿ, ಖಂಡಿತ ಆಗುತ್ತೆ. ನಾ ಏನಂದರೆ ಪ್ರಯತ್ನ ಮಾಡಿದ್ರೆ ಆಗದೇ ಇರ್ತಕ್ಕಂಥದ್ದು ಏನೂ ಇಲ್ಲ ಮನುಷ್ಯನ ಕೈಲಿ. ಏನದು ಸಿದ್ಧಿ ಅಂದರೆ ಕರ್ಣ ಪಿಶಾಚಿನಿ, ಕರ್ಣ ಯಕ್ಷಿಣಿ, ಕರ್ಣ ಪಿಶಾಚಿನಿ ಎಲ್ಲ ಒಂದೇ ಹೆಸರೇ. ಪಿಶಾಚಿನಿ ಅಂದರೆ ಭಯ ಆಗುತ್ತೆ ನಿಮಗೆ, ಆ್ಯಕ್ಚುಲಿ ಅದು ಪಿಶಾಚಿನಿ, ಕರ್ಣ ಯಕ್ಷಿಣಿ ಅಂದರೆ ಕಿವಿಯಲ್ಲಿ ಬಂದು ಭೂತ ಭವಿಷ್ಯತ್ ವರ್ತಮಾನ ಕಾಲಗಳನ್ನ ಹೇಳುವಂಥ ಒಂದು ಅದ್ಭುತ ದೇವಿ ಮಹಾ ಕರ್ಣ ಯಕ್ಷಿಣಿ ಅಥವಾ ಕರ್ಣ ಪಿಶಾಚಿನಿ. ಈ ಕರ್ಣ ಪಿಶಾಚಿನಿ ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ. ನಮ್ಮ ಗುರುಗಳು ಕರ್ಣ ಪಿಶಾಚಿನಿ ಸಾಧನೆಯನ್ನು ಮಾಡಿಕೊಂಡಿದ್ದರು. ಅವರಿಗೆ ಕಿವಿಯಲ್ಲಿ ಬಂದು ಇಂಥ ಶಿಷ್ಯ ಇಂಥ ದಿನದಲ್ಲಿ ಇಂಥ ಟೈಮಲ್ಲಿ ನಿಮ್ಮಲ್ಲಿಗೆ ಬರ್ತಾನೆ, ಅವನಿಗೆ ಯಕ್ಷಿಣಿ ತುಂಬ ಒಲಿತಾಳೆ, ಅವನಿಗೆ ಸಾಧನೆ ಕೊಡಿ ಅಂತ ಹೇಳಿದ ಮೇಲೆ ಆ ಟೈಮ್ಗೆ ನಾನು ಹೋದಾಗ ಅಲ್ಲಿ ಅವರು ನನ್ನ ಹೆಸರನ್ನು ಹಿಡಿದು, ನನ್ನ ಲೈಫಲ್ಲಿ ಎಷ್ಟೋ ಅಸ್ಟ್ರಾಲಜರ್ನ ನೋಡಿದ್ದೀವಿ ನಾವು, ಎಷ್ಟೋ ಏಜ್ ಆಗಿರ್ತಕ್ಕಂಥ ಅಸ್ಟ್ರಾಲಜರಾಗಲಿ ಇವರಾಗಲಿ ಸುಮಾರು ಜನ ಎಲ್ಲ ನಾವು ಮೀಟ್ ಮಾಡಿದ್ದೀವಿ. ಆದರೆ ಅಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧಕನನ್ನು ನಾನು ನೋಡಿರಲಿಲ್ಲ. ನನ್ನ ಕರೆದು ಯಕ್ಷಿಣಿ, ದೀಪ ಯಕ್ಷಿಣಿಯ ಒಂದು ಸಿದ್ಧಿಯನ್ನು ಕೊಟ್ಟರು. ಕರ್ಣ ಪಿಶಾಚಿನಿ ಅಥವಾ ಕರ್ಣ ಯಕ್ಷಿಣಿಯ ಸಿದ್ಧಿಯ ಬಗ್ಗೆ ಸಂಪೂರ್ಣ ಕಂಪ್ಲೀಟ್ ಪಿನ್ ಟು ಪಿನ್ ಮಾಹಿತಿ ಇದೆ ನನ್ನ ಹತ್ರ. ಅದ್ಭುತವಾಗಿರ್ತಕ್ಕಂಥ ಸಾಧನೆ ಅದು. ಯಾರು ಕರ್ಣ ಪಿಶಾಚಿನಿಯ ಒಂದು ಸಾಧನೆಯನ್ನು ಮಾಡ್ಕೋತಾರೋ ಅವರಿಗೆ ಇಡೀ ಪ್ರಪಂಚದಲ್ಲಿ ಇರುವಂತಹ ಸಂಪೂರ್ಣ ವಿಚಾರಗಳು ಗೊತ್ತಾಗುತ್ತೆ.
ಆ ಒಂದು ವಿಚಾರಗಳಿಂದ ಅವರು ಏನನ್ನು ಬೇಕಾದರೂ ಪಡ್ಕೋಬೋದು. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ ಈ ಕರ್ಣಪಿಶಾಚಿನಿ ಅಂತಕ್ಕಂಥದ್ದು. ಬಹಳವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಥೆಗಳೆಲ್ಲ ಇದೆ ಇದರಲ್ಲಿ. ಎಷ್ಟು ಒಳ್ಳೆಯದೋ ಅಷ್ಟೇ ಕೆಟ್ಟದು. ಪಿಶಾಚಿನಿ ಅಂದರೆ ಒಂದು ನೆಗೆಟಿವ್ ಎನರ್ಜಿ ಅದು. ಅದಕ್ಕೇನಾದರೂ ನಾವು ಡಿಸ್ಟರ್ಬ್ ಮಾಡಿದ್ರೆ ಅದು ನಮ್ಮನ್ನು ಕೊಲ್ಲೋದ್ರಲ್ಲೂ ಹಿಂದೆ ಮುಂದೆ ನೋಡಲ್ಲ, ಅಷ್ಟು ಡೇಂಜರ್ ಕೂಡ ಇದೆ. ನಾನು ನಿಮಗೆ ಹೆದರ್ಸೋಕ್ಕೆ ಅಂತ ಹೇಳ್ತಾ ಇಲ್ಲ, ಅದನ್ನು ಕರೆಕ್ಟಾಗಿ ನೋಡ್ಕೋಬೇಕು. ನಾವು ಇವಾಗ ನೋಡಿ, ನಾವೇನು ಮಾಡ್ತೀವಿ, ಏನೋ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಸ್ತು ತೊಗೊಳ್ತೀವಿ. ಅಥವಾ ನೀವು ಒಂದು ಒಂದು ಚಿಕ್ಕದ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಿಮ್ಗೆ ಲಾಡು ಇಷ್ಟ. ಲಾಡು ಎಲ್ಲೂ ಸಿಗಲ್ಲ, ಪ್ರಪಂಚದಲ್ಲಿ ಎಲ್ಲೂ ಸಿಗಲ್ಲ, ಒಂದೇ ಒಂದು ಅಂಗಡಿಯಲ್ಲಿ ಸಿಗುತ್ತೆ. ಅಲ್ಲಿ ಹೋಗಿದ್ದೀರಾ, ಲಾಡು ಕೇಳಿದ್ರೆ ಇಲ್ಲಪ್ಪ ಒಂದೇ ಒಂದು ಇರೋದು ಅಂತ ಹೇಳಿದ್ದಾನೆ, ಅದನ್ನು ನಿಮ್ಮ ಕೈಗೆ ಕೊಟ್ಟಿದ್ದಾನೆ. ನೀವು ಇನ್ನೇನು ತಿನ್ನಬೇಕು, ತಿನ್ನೋ ಅಷ್ಟರಲ್ಲಿ ಯಾರೋ ಬಂದರು ಅಂದ್ಬಿಟ್ಟು ಒಂದು ಒಂದು ಕೈಲಿ ಮೊಬೈಲ್ ತೊಗೊಂಡ್ರಿ, ಈ ಲಾಡು ಕೆಳಗಡೆ ಬಿದ್ದೋಯ್ತು. ಬಿದ್ದೋದ್ಮೇಲೆ ಇಡೀ ಪ್ರಪಂಚದಲ್ಲೇ ಎಲ್ಲೂ ಸಿಕ್ಕಲ್ಲ ಅಂತ ಹೇಳಿದ್ದೀನಿ. ಆವಾಗ ನಿಮ್ಗೆ ಆ ಅದೃಷ್ಟ ಹೋಯ್ತು ಅಂತ ಅರ್ಥ. ಸೊ ಹಾಗಾಗಿ ಅದೇ ಥರದ್ರಲ್ಲಿ ಕಾನ್ಸೆಪ್ಟೇ ಇದು ಕೂಡ. ನೀವು ಮಾಡೋದಿದ್ರೆ ಕರೆಕ್ಟಾಗಿ ಮಾಡಬೇಕು. ಅದನ್ನು ಮಾಡಬೇಕಾದ್ರೆ ಯಕ್ಷಿಣಿ ಸಿದ್ಧಿ, ಯೋಗಿನಿ ಸಿದ್ಧಿ, ಭೈರವಿ ಸಿದ್ಧಿ ಇರ್ತಕ್ಕಂಥ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಆ ಒಂದು ವಿದ್ಯೆಯನ್ನು ಪಡ್ಕೊಂಡು ನೀವು ಮುಂದುವರಿಸ್ಬೇಕು. ಒಂದೂರಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆ ಬ್ರಾಹ್ಮಣ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಬಹಳ ಬಡವಾಗಿರ್ತಾನೆ. ಅವನಿಗೆ ಒಂದು ಆಶ್ರಮದಲ್ಲಿ ಒಬ್ಬರು ಋಷಿ ಇರ್ತಾರೆ. ಆ ಋಷಿಗೆ ವಯಸ್ಸಾಗಿ ವಯೋವೃದ್ಧರು ತೀರೋಗ್ಬಿಡ್ತಾರೆ. ಅಲ್ಲಿ ಅವನು ಈ ಬ್ರಾಹ್ಮಣ, ಬಡ ಬ್ರಾಹ್ಮಣ ಏನು ಮಾಡ್ತಾನೆ, ಭಿಕ್ಷಾಟನೆಗೆ ಅಂತ ಹೋಗ್ತಾ ಇರ್ತಾನೆ. ಒಂದು ದಿವಸ ಅಲ್ಲಿ ಹೋದಾಗ ಆ ಋಷಿಗಳು ತೀರೋಗಿರೋದನ್ನ ನೋಡಿ ಅವರಿಗೆ ಅಂತಿಮ ಸಂಸ್ಕಾರಗಳನ್ನ ಮಾಡ್ತಾರೆ. ಮಾಡಿದಾಗ ಆ ಋಷಿಗಳ ಹತ್ರ ಕೆಲವು ಗ್ರಂಥಗಳಿರ್ತವೆ, ಇಂಪಾರ್ಟೆಂಟ್ ಗ್ರಂಥಗಳು. ಅದರಲ್ಲಿ ಈ ಒಂದು ಯಕ್ಷಿಣಿ ಸಾಧನೆ ಒಂದು ಗ್ರಂಥದಲ್ಲಿ ಕರ್ಣಪಿಶಾಚಿನ ಒಂದು ಸಬ್ಜೆಕ್ಟ್ ಇರುತ್ತೆ. ಅದನ್ನು ಅವರು ಓದ್ತಾರೆ. ಓದ್ಬಿಟ್ಟು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನು ಚೆನ್ನಾಗಿ ಅವರು ಅದನ್ನು ಅಭ್ಯಾಸ ಮಾಡ್ತಾರೆ. ಸಿದ್ಧಿ ಕಡೆಗೆ ಹೋಗ್ತಾರೆ, ಸಿದ್ಧಿಸ್ಕೊಳ್ತಾರೆ, ಕರ್ಣಪಿಶಾಚಿನಿ ಸಿದ್ಧಿಯನ್ನು ಮಾಡ್ತಾರೆ. ಆ ಸಿದ್ಧಿ ಮಾಡಬೇಕಾದ್ರೆ ಅವರಿಗೆ ಸುಮಾರು ವರ್ಷಗಳು ಕಳೆಯುತ್ತೆ, ಸಿದ್ಧಿಸ್ಕೊಂಡ್ಬಿಡ್ತಾರೆ. ಆವಾಗ ಪಿಶಾಚಿನಿ ಅವರ ಮುಂದೆ ಪ್ರತ್ಯಕ್ಷ ಆಗ್ತಾಳೆ. ಏನು ಗುರುಗಳೇ, ಏನು ಬೇಕು ನಿಮಗೆ ಅಂತ ಕೇಳ್ತಾಳೆ. ಹೀಗೆ ಮಾತಾಡಿಸೋದು, ಅಷ್ಟು ರೆಸ್ಪೆಕ್ಟ್ ಕೊಟ್ಟು ಸ್ವಾಮಿಗಳೇ, ಗುರುಗಳೇ, ನಿಮಗೆ ಯಾವ ರೀತಿಯಲ್ಲಿ ನೀವು ಆ ಒಂದು ಎಕ್ಸ್ಪೆಕ್ಟ್ ಮಾಡ್ತೀರಾ ಆ ಒಂದು ರೇಂಜಲ್ಲಿ ನಿಮಗೆ ಮರ್ಯಾದೆ ಕೊಟ್ಟು ಆ ದೇವಿ ಮಾತಾಡಿಸ್ತಾಳೆ. ನೀವು ಅದಕ್ಕೆ ಡಬಲ್ ಮರ್ಯಾದೆಯನ್ನು ಕೊಟ್ಟು ಆ ದೇವಿನ ಇಟ್ಕೊಂಡ್ರೆ ನಿಮ್ಮಂಥ ಒಂದು ಸಿದ್ಧಿ ಸಾಧಕರು ಎಲ್ಲೂ ಇರಲ್ಲ. ಆದರೆ ನೀವು ಒಂದು ಸ್ವಲ್ಪ ಡಿಸ್ಟರ್ಬ್ ಆಯಿತು, ತೊಂದರೆ ಆಯಿತು ಅಂದ್ಕೊಂಡ್ರೆ ಆವಾಗ ನಿಮಗೆ ತುಂಬ ತೊಂದರೆ ಆಗಿರುತ್ತೆ. ಸೊ ಹಾಗಾಗಿ ಕರ್ಣ ಪಿಶಾಚಿನಿ ಸಾಧನೆಯನ್ನು ಕೊಡೋದು ದೊಡ್ಡದಲ್ಲ, ಅದನ್ನು ಪಡ್ಕೊಂಡು ಅದನ್ನು ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಇಲ್ಲಿ ಏನಾಗ್ಬಿಡುತ್ತೆ, ಬಂದು ಪಿ ಕೇಳ್ತಾಳೆ, ಏನು ಏನು ಬೇಕು ನಿಮಗೆ ಅಂತ. ನೋಡಮ್ಮ, ನಾನು ನಾಳೆ ದಿವಸ ಏನು ಆಹಾರ ತಿಂತೀನಿ, ಎಲ್ಲಿಗೆ ಹೋಗ್ತೀನಿ, ಇದನ್ನು ಹೇಳು. ಕಿವಿಲಿ ಬಂದು ಹೇಳಿಬಿಟ್ಟು ಹೋಗ್ತಾಳೆ. ನೆಕ್ಸ್ಟ್ ದಿನ ಅವರು ಅದನ್ನು ಮಾಡಬಾರ್ದು ಅಂತ ಇರ್ತಾರೆ, ಆದರೆ ಅದು ಅವ್ರ ಕೈಯಿಂದ ಆಗೋಗ್ಬಿಡುತ್ತೆ. ಸೇಮ್ ಆ ಯಕ್ಷ ಏನು ಆ ಪಿಶಾಚಿನಿ ಹೇಳಿದ್ಲು, ಕರ್ಣ ಪಿಶಾಚಿನಿ, ಸೇಮ್ ಅದೇ ಕೆಲಸವನ್ನೇ ಅವ್ರು ಮಾಡ್ತಾರೆ. ಇನ್ನೂ ಅವ್ರಿಗೆ ಡೌಟು ಮನಸ್ಸಲ್ಲಿ ಇರುತ್ತೆ. ಆವಾಗ ಈ ಒಂದು ರಾಜ್ಯದಲ್ಲಿ ಯಾರಿಗಾದ್ರೂ ತೊಂದರೆ ಆಗುತ್ತಾ ಅಂತ ಕರ್ಣ ಪಿಶಾಚಿನಿ ಕೇಳಿದಾಗ ಆ ರಾಜ್ಯದ ರಾಜನ ಮಗನಿಗೆ ಹಾವು ಕಚ್ಚತ್ತೆ ಅಂತ ಹೇಳಿಬಿಟ್ಟು ಕರ್ಣ ಪಿಶಾಚಿನಿ ಹೇಳ್ತಾಳೆ. ಕೂಡಲೇ ಹೋಗಿ ರಾಜನಿಗೆ ಹೇಳ್ತಾನೆ ಬ್ರಾಹ್ಮಣ, ಹಾಗೆ ಹೀಗೆ ಅಲ್ಲ, ಅವನಿಗೆ ತುಂಬ ಕಷ್ಟ ಆಗುತ್ತೆ ಹೋಗಿ ಮೀಟ್ ಮಾಡೋದು ಹೇಳೋದು ಎಲ್ಲ. ಆದರೂ ಕೂಡ ನಾನು ಶಾರ್ಟ್ ಫಾರ್ಮಲ್ಲಿ ಹೇಳ್ತಾ ಇದ್ದೀನಿ, ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಗಿ ಹೋಗ್ಬಿಡುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹೇಳ್ತಾನೆ. ಹೇಳಿದಾಗ ರಾಜ ಏನು ಮಾಡ್ತಾನೆ ಅಂದರೆ, ಬ್ರಾಹ್ಮಣ ಹೇಳಿದ್ಮೇಲೆ ರಾಜ ತುಂಬ ಒಳ್ಳೆಯ ರಾಜ, ಅವನು ತಿಳ್ಕೊಂಡು ಆ ರಾಜನ ಮಗನ್ನ ಫುಲ್ಲು ಪ್ರೊಟೆಕ್ಷನ್ ಇಡ್ತಾನೆ. ಹಾವು ಬರುತ್ತೆ, ಹಾವು ಬಂದು ಆ ರಾಜನ ಮಗನ್ನ ಕಚ್ಚಬೇಕು. ಆವಾಗ ಇವ್ರ ಸೈನಿಕ ಏನು ಮಾಡ್ತಾನೆ, ಆ ಹಾವನ್ನು ಒಂದು ಕೋಲ್ನಲ್ಲಿ, ಅಂದರೆ ಅವನ ಇಟ್ಕೊಂಡಿರ್ತಕ್ಕಂಥ ಒಂದು ಆಯುಧದಲ್ಲಿ ತೆಗೆದು ಸೈಡಿಗೆ ಹಾಕ್ಬಿಡ್ತಾನೆ. ಹಾವು ಹೋಗ್ಬಿಡುತ್ತೆ. ಆವಾಗ ಬ್ರಾಹ್ಮಣ ತಿಳ್ಕೊಳ್ತಾನೆ, ಅಲ್ಲ ಯಕ್ಷಿಣಿ ಹೇಳಿದ್ದು ನನಗೆ, ಕರ್ಣಪಿಶಾಚಿನಿ ಹೇಳಿದ್ದು ಹಾವು ಕಚ್ಚುತ್ತೆ ಅಂತಲ್ವಾ, ಆದರೆ ಹಾವು ಕಚ್ಚಿಲ್ವಲ್ಲ ಅಂತ ಹೇಳಿ ಆ ಬ್ರಾಹ್ಮಣ ತಿಳ್ಕೊಳ್ಳೋ ಅಷ್ಟರಲ್ಲೇ ಈ ಬಿಸಾಕಿರ್ತಕ್ಕಂಥ ಹಾವು ಹಿಂದೆಯಿಂದ ಬಂದು ಸೈನಿಕನನ್ನು ಆ ಯಾರು ಆ ಇದರಲ್ಲಿ ತೆಗೆದು ಹಾಕಿದ್ರು ಆ ಸೈನಿಕನನ್ನು ಕಚ್ಚಿ ಮುಂದೆ ಬಂದು ರಾಜ ಈ ರಾಜನ ಮಗನನ್ನು ಕಚ್ಚಿಬಿಡುತ್ತೆ. ಸೊ ಆ ಬ್ರಾಹ್ಮಣ ಹೋಗಿ ಕೂಡಲೇ ಆ ಒಂದು ವೈದ್ಯವನ್ನು ಮಾಡಿ ಅವನ್ನ ಉಳಿಸ್ತಾನೆ. ಉಳಿಸಿದ್ದಕ್ಕೆ ಅವನಿಗೆ ಸ್ಪೆಷಲ್ ಮರ್ಯಾದೆ ಸಿಗುತ್ತೆ. ಅಲ್ಲಿಂದ ಅವನೇನು ಮಾಡ್ತಾನೆ ಅಂದರೆ ಈ ಸಾಧನೆಯನ್ನು ಬಹಳವಾಗಿ ಸಿದ್ಧಿ ಮಾಡಿಕೊಂಡು ಆ ಪಿಶಾಚಿನಿಯನ್ನು ಮೇಂಟೈನ್ ಮಾಡ್ತಾ ಹೋಗ್ತಾ ಇರ್ತಾನೆ. ಹೋಗ್ತಾ ಇರಬೇಕಾದ್ರೆ ಈ ಬ್ರಾಹ್ಮಣನಿಗೆ ಮದುವೆ ಆಗಿರಲ್ಲ. ಒಂದು ಸುಂದರ ಕನ್ಯೆಯನ್ನು ನೋಡ್ತಾನೆ. ಆ ಕನ್ಯೆಯನ್ನು ಮದುವೆ ಆಗಬೇಕಾದ್ರೆ ಕೇಳ್ತಾನೆ. ಕೇಳಿದಾಗ ಇಲ್ಲ, ನೀನು ಮದುವೆ ಆಗೋಗಿಲ್ಲ ಅಂತ ಹೇಳ್ತಾನೆ. ಒಂದು, ನೀನು ಮದುವೆ ಆಗೋಂಗಿದ್ರೆ ನನ್ನ ಬಿಟ್ಬಿಡು, ಇಲ್ಲ ಆ ಹುಡುಗಿನ ಬಿಟ್ಬಿಡು ಅಂತ ಆ ಪಿಶಾಚಿನಿ ಹೇಳಿದಾಗ ಇವನು ಇಲ್ಲ, ಆ ಹುಡುಗಿ ಬೇಕು, ನನಗೆ ತುಂಬ ಇಷ್ಟ ಆಗಿದ್ದಾಳೆ, ನಿನ್ನೆ ಬಿಟ್ಬಿಡ್ತೀನಿ ಅಂತಾಳೆ. ನಿನ್ನೆ ಬಿಟ್ಬಿಡ್ತೀನಿ ಅಂದ ತಕ್ಷಣ ಈ ಪಿಶಾಚಿನಿ ಏನು ಮಾಡ್ತಾಳೆ, ಆಯಿತು ತಥಾಸ್ತು ಅಂದ್ಬಿಟ್ಟು ಅವಳಿಗೆ ಅವಳ ಪಾಡಿಗೆ ಅವಳು ಕರ್ಣ ಪಿಶಾಚಿನಿ ಹೋಗ್ಬಿಡ್ತಾಳೆ. ಈ ಬ್ರಾಹ್ಮಣ ಅವಳಿಗೆ ಹೋಗಿ ತಾಳಿ ಕಟ್ಟೋ ಅಷ್ಟರಲ್ಲಿ ಅವಳದು ವಿಕಾರ ರೂಪ ಇರುತ್ತೆ, ಭಿಕ್ಷಕ್ಕೆ ಆಗಿರ್ತಾಳೆ ಅವಳು. ಅವಳನ್ನ ನೋಡಿ ಮಾರನೇ ಕ್ಷಣವೇ ಅವನು ಹೆದರ್ಕೊಂಡ್ಬಿಡ್ತಾನೆ.
ಇನ್ನೊಂದು ಕ್ಷಣದಲ್ಲಿ ನೋಡಿದ್ರೆ ಇವನು ದಟ್ಟ ದರಿದ್ರನಾಗಿರ್ತಾನೆ, ಇವನ ಹತ್ರ ಏನೇನೂ ಇರಲ್ಲ, ಎಲ್ಲವೂ ಮಾಯವಾಗಿ ಬಹಳವಾಗಿ ತೊಂದರೆ. ಇನ್ನು ಹೋಗ್ತಾ ಹೋಗ್ತಾ ಇವನ ಆರೋಗ್ಯದ ಸ್ಥಿತಿ ಕೆಡ್ತಾ ಹೋಗುತ್ತೆ. ಕಟ್ಕೊಂಡಿರ್ತಕ್ಕಂಥ ಹೆಂಡತಿ ಏನಿದ್ದಾಳೆ ಅವಳು ತುಂಬ ಆರೋಗ್ಯದಲ್ಲಿ ಇದು ಏರುಪೇರುಗಳಾಗಿ ಅವರಿಬ್ಬರೂ ಕೂಡ ಕೊನೆಗೆ ಅಂತ್ಯ ಅಂತ್ಯವನ್ನು ಕಾಣ್ತಾರೆ. ಹೀಗಾಗಿ ಕೆಲವೆಲ್ಲ ಇರುತ್ತೆ ಇದರಲ್ಲಿ. ಅಂದರೆ ನಿಮ್ಮನ್ನು ಏನು ಇದು ಮಾಡ್ಕೋಬೋದು, ಮಾಡ್ಕೋಬಾರ್ದು ಅಂತಲ್ಲ. ಕೆಲವರೆಲ್ಲ ಏನಕ್ಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ನಂಗೆ ಕೊಡಿ ಗುರುಗಳೇ, ಕುರು ಕೊಡಿ ಗುರುಗಳೇ ಅಂತಾರೆ. ಇದರಲ್ಲಿ ಏನಾಗುತ್ತೆ ನಮ್ಗೆ ಗೊತ್ತಿರುತ್ತೆ, ಅದರಲ್ಲಿ ಎಷ್ಟು ನೋವಿರುತ್ತೆ, ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಿರುತ್ತೆ. ಆದರೆ ನಿಮ್ಗೆ ಅದು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಸೊ ಆದರೂ ಕೂಡ ನಾನು ಮಾಡ್ಕೋತೀನಿ ಅಂದರೆ ಮಾಡ್ಕೊಳ್ಳಿ. ನಾನು ನಾನಂತೂ ಖಂಡಿತವಾಗ್ಲೂ ಕೊಡಲ್ಲ ಅಂತ ಹೇಳಲ್ಲ. ಆ ಸಿದ್ಧಿ ಸಾಧನೆಯ ಸಂಪೂರ್ಣವಾಗಿರ್ತಕ್ಕಂಥ ಪಿನ್ ಟು ಪಿನ್ ನನ್ನ ಹತ್ರ ನನಗೆ ಗೊತ್ತಿದೆ. ಆದರೆ ಅದರಲ್ಲಿ ಕೆಲವು ಸ್ವಿಚ್ಗಳಿದೆ, ಮೇನ್ ಸ್ವಿಚ್ಗಳು. ಅದು ಎಲ್ಲಿ ಆನ್ ಮಾಡಬೇಕು, ಎಲ್ಲಿ ಆಫ್ ಮಾಡಬೇಕು ಅಂತಕ್ಕಂಥ ಟೆಕ್ನಿಕ್ ತಿಳ್ಕೊಂಡಿದ್ರೆ ನೀವು ನೀವು ಈ ಸಿದ್ಧ ಸಿದ್ಧಿ ಸಾಧನೆ ಮಾಡ್ಕೋಬೋದು, ಮೇಂಟೈನ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಸೊ ಇದು ಕರ್ಣ ಪಿಶಾಚಿನಿಯ ಒಂದು ಸಿದ್ಧಿ ಸಾಧನೆ. ಇದರ ಬಗ್ಗೆ ಇನ್ನಷ್ಟು ನಿಮಗೆ ವಿವರ ಬೇಕು ಅಂತ ಹೇಳಿದ್ರೆ ಖಂಡಿತವಾಗಲೂ ಕಾಮೆಂಟ್ಸ್ ಮಾಡಿ. ನಿಮಗೇನಾದರೂ ಪ್ರಶ್ನೆ ಕೇಳಬೇಕು ಅಂತಿದ್ದರೆ ನಾವು ಕೊಡುವಂಥ ಮೊಬೈಲ್ ನಂಬರ್ಗೆ ಕರೆಯನ್ನು ಮಾಡಿ ಅಪಾಯಿಂಟ್ಮೆಂಟನ್ನು ಬುಕ್ ಮಾಡಿಕೊಂಡು ಖಂಡಿತ ಬನ್ನಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾವು ದೀಪಯಕ್ಷಿಣಿ ಸಿದ್ಧಿಯಿಂದ ಉತ್ತರವನ್ನು ಕೊಡ್ತೀವಿ. ಆ ಉತ್ತರ ಬಹಳ ಅದ್ಭುತವಾಗಿರುತ್ತೆ. ನಾ ಭೂತೋ ನಾ ಭವಿಷ್ಯತಿ ಅನ್ನಂಗೆ ಮುಂದೆ ಹಿಂದೆ ಯಾರು ಹೇಳಿರಬಾರ್ದು ಅಂತ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಉತ್ತರ. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಜ್ಯೋತಿಷ್ಯದಲ್ಲಿ ಈ ಗ್ರಹಗಳನ್ನ ಪೂಜೆ ಮಾಡಿ, ಆ ಗ್ರಹಗಳನ್ನ ಪೂಜೆ ಮಾಡಿ ಅಂತಾರೆ. ಆದರೆ ಎಷ್ಟೋ ಜನಕ್ಕೆ ಗ್ರಹಗಳ ತೊಂದರೆನೇ ಇರೋದಿಲ್ಲ. ಯಾವುದ್ಯಾವುದೋ ಶಾಪಗಳಿರುತ್ತೆ, ದೋಷಗಳಿರುತ್ತೆ, ಪ್ರೇತ ಬಾಧೆಗಳು ಇರುತ್ತೆ, ಪಿಶಾಚಿ ಬಾಧೆಗಳಿರುತ್ತೆ, ಶತ್ರುಗಳ ಕಾಟ ಇರುತ್ತೆ. ಇವೆಲ್ಲವೂ ಕೂಡ ಜ್ಯೋತಿಷ್ಯದಲ್ಲಿ ಹೇಳೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಇದನ್ನು ಸುಲಭವಾಗಿ ನಾವು ಹೇಳಬೇಕು ಅಂದರೆ ಅದಕ್ಕೆ ಯಕ್ಷಿಣಿ ತುಂಬ ಸಹಾಯ ಮಾಡಿಕೊಡ್ತಾಳೆ. ಬನ್ನಿ, ಅದರ ಬಗ್ಗೆ ನಾವು ವಿಚಾರವನ್ನು ಮಾಡೋಣ. ನಮಸ್ಕಾರ.